Welcome to the Sports Kannada YouTube channel friends, ಹೊಸ ವಿಡಿಯೋಗೆ ಸುಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ Syed Mushtaq Ali Trophy 2024 ಇದ್ರ ಬಗ್ಗೆ ಮಾತಾಡೋಣ. ಈ ಟ್ರೋಫಿ ಬಗ್ಗೆ ತುಂಬ ಜನಕ್ಕೆ ಗೊತ್ತೇ ಇರುತ್ತೆ. ನಮ್ಮ IPL star ಆಟಗಾರರೆಲ್ಲ ಕೂಡ ಈ ಒಂದು ಟ್ರೋಫಿಲಿ ಆಡ್ತಾರೆ. ಈ ಒಂದು ಟ್ರೋಫಿ ಯಾವ ಥರ ಅಂದರೆ ಸ್ಟೇಟ್ ವೈಸ್ ಆಡೋದು. ಇವಾಗ ಎಕ್ಸಾಂಪಲ್ ಯಾವ ಥರ ಅಂದರೆ ಕರ್ನಾಟಕ, ರಾಜಸ್ಥಾನ್, ತಮಿಳ್ನಾಡು, ಗುಜರಾತ್, ಬರೋಡಾ, ಸಿಕ್ಕಿಂ, ಆಸಮ್ ಈ ಥರ ಸ್ಟೇಟ್ ವೈಸ್ ಆಡೋದು ಇವೆಲ್ಲ. ನೀವಿಲ್ಲಿ ನೋಡ್ತಿರ್ಬೋದು, ಈ ಒಂದು ಟ್ರೋಫಿಲಿ 5 ಗ್ರೂಪ್ಸ್ ಅಂತ ಮಾಡಿರ್ತಾರೆ. A group, B group, C group, D group, E group ಅಂತ. ಈ ಒಂದು ಟ್ರೋಫಿನ ನಮ್ಮ IPLನ ಸ್ಟಾರ್ ಆಟಗಾರರು ಕೂಡ ಆಡ್ತಾರೆ, ನಿಮಗೆಲ್ಲ ಗೊತ್ತಿರ್ಬೋದು. ತುಂಬಾ ಜನ ಈ ಒಂದು ಟ್ರೋಫಿನ ನೋಡ್ತಾರೆ ಯೂಟ್ಯೂಬಲ್ಲಿ. ಹಾಗೆ ಕೆಲವ್ರಿಗಂತೂ ಗೊತ್ತೇ ಇರಲ್ಲ ಪಾಪ ಈ ಟ್ರೋಫಿ ಸ್ಟಾರ್ಟ್ ಆಗಿದೆ ಅಂತಾನೆ. ನನಗೂ ಕೂಡ ರೀಸೆಂಟಾಗಿ ಗೊತ್ತಾಯಿತು, ಕೆಲವೊಂದು ಮ್ಯಾಚ್ಗಳನ್ನ ನೋಡಿದ್ದೀನಿ. ನೀವು ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಬೋದು, ಯೂಟ್ಯೂಬಲ್ಲಿ ಸಿಗುತ್ತೆ. ಮತ್ತು ಈ ಒಂದು ಸೀಸನಲ್ಲಿ ನಮ್ಮ IPLನ ಆಟಗಾರರಂತೂ ಸಖತ್ ಒಳ್ಳೆ ಫಾರ್ಮಲ್ಲಿ ಅಂತಿದ್ದಾರೆ. ಬ್ಯಾಟಿಂಗಲ್ಲಿ ಆಗಿರ್ಬೋದು, ಬೌಲಿಂಗಲ್ಲಿ ಆಗಿರ್ಬೋದು, ಫೀಲ್ಡಿಂಗಲ್ಲಿ ಆಗಿರ್ಬೋದು, ಸಖತ್ ಒಳ್ಳೆ ಚಿಂತೆ ಆಗಿದ್ದಾರೆ ಎಲ್ಲದರಲ್ಲೂ ಕೂಡ. ಮತ್ತು ಈ ಒಂದು ಸೀಸನಲ್ಲಿ ರೆಕಾರ್ಡೇ ಸೃಷ್ಟಿಯಾಗಿದೆ ಅಂತಲೇ ಹೇಳ್ಬೋದು. ಏನದು ರೆಕಾರ್ಡು, ಯಾವ ಟೀಮಿಂದ ಬಂತು ಅನ್ನೋದು ಈ ವಿಡಿಯೋದಲ್ಲಿ ಪೂರ್ತಿ ತಿಳಿಸ್ಕೊಡ್ತೀನಿ. ವಿಡಿಯೋ ಮಿಸ್ ಮಾಡ್ದಂಗೆ ಪೂರ್ತಿ ನೋಡಿ. ಅದಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ಈ ವಿಡಿಯೋ ನೋಡ್ತಿರೋರು ಎಲ್ಲರೂ ಕೂಡ ನನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೀವಿಲ್ಲಿ ನೋಡ್ತಿರ್ಬೋದು, ಡಿಸೆಂಬರ್ 5 ಅಂದರೆ ನಿನ್ನೆ ಬರೋಡಾ ವರ್ಸಸ್ ಸಿಕ್ಕಿಂ ಅನ್ನೋ ಒಂದು ಮ್ಯಾಚ್ ನಡೆಯುತ್ತೆ. ಇಲ್ಲಿ ಟಾಸ್ ಗೆದ್ದು ಬ್ಯಾಟಿಂಗ್ ಮಾಡಿದಂಥ ಬರೋಡಾ ಟೀಮ್ ಅವರು 20 ಓವರ್ಗೆ 349 ರನ್ ಹೊಡೆದು ಇತಿಹಾಸನ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದೊಂಥರ ಬಿಗ್ಗೆಸ್ಟ್ ರೆಕಾರ್ಡ್ ಅಂತ ಹೇಳ್ಕೊಬೋದು. 120 ಬಾಲ್ಗೆ 349 ರನ್ ಹೊಡಿತಾರೆ ಮಸ್ತಲ್ಲಿ. ಬೌಲರ್ಸ್ಗಳಿಗಂತೂ ಒಂಥರ ಬೇಜಾರೇ ಆಗ್ಬಿಡುತ್ತೆ. ಹೆಂಗ್ ಹಾಕಿದ್ರು ಹೊಡಿತಾರೆ, ವೈಡ್ ಹಾಕಿದ್ರು ಹೊಡಿತಾರೆ, ಫುಲ್ ಟಾಸ್ ಹಾಕಿದ್ರು ಹೊಡಿತಾರೆ, ಪಿಚ್ ಹಾಕಿದ್ರು ಹೊಡಿತಾರೆ. ಹೆಂಗ್ ಹಾಕಿದ್ರು ಒಳ್ಳೆ ಹಾಕಿ ಹಾಕಿ ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಬೇಜಾರಾಗ್ಬಿಡ್ತು ಪಾಪ ಇವರಿಗೆ ಬೌಲರ್ಸ್ಗಳಿಗಂತೂ. ನಿನ್ನೆ ಒಂಥರ ಕಾನ್ಫಿಡೆಂಟ್ ಆಗಿ ಚಿಂದಿ ಬ್ಯಾಟಿಂಗ್ ಮಾಡಿದ್ದಾರೆ ಭಾನು ಪಾನಿಯಾ ಅವರು. 51 ಬಾಲ್ಗೆ 134 ರನ್ನು ಸಖತ್ತಾಗಿ ಹೊಡೆದಿದ್ದಾರೆ ಅಂತ ಹೇಳ್ಬೋದು. 15 ಸಿಕ್ಸು ಮತ್ತು 5 ಬೌಂಡ್ರಿ ಹೊಡೆದಿದ್ದಾರೆ ಸಖತ್ತಾಗಿ. ಇನ್ನು ಸೆಕೆಂಡ್ ಬ್ಯಾಟಿಂಗ್ ಮಾಡ್ತಂತ ಸಿಕ್ಕಿಂ ತಂಡದವರು 83ಕ್ಕೆ ಆಲ್ಔಟ್ ಆಗ್ಬಿಡ್ತಾರೆ, ಹೊಡ್ಕೊಂಡು ಹೊಡ್ಕೊಂಡು ಸುಸ್ತಾಗಿ ಪಾಪ. ಒಂಥರ ಮಜಾ ಅಂತ ಇತ್ತು ಈ ಒಂದು ಮ್ಯಾಚ್ ನೋಡೋದಕ್ಕೆ. ನಮ್ಮ RCB player Krunal Pandya ಅವರ ಕ್ಯಾಪ್ಟನ್ಸಿಲಿ ಸಖತ್ತಾಗಿ ಆಡಿದ್ದಾರೆ. ನೀವು ಯಾರಾದ್ರೂ ಈ ಮ್ಯಾಚ್ ನೋಡಿಲ್ಲ ಅಂದ್ರೆ ಹೋಗಿ ನೋಡಿ, ಸಖತ್ತಾಗಿರುತ್ತೆ. ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ ನಿಮಗೆ. ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂತು ಅಂದ್ರೆ ಅದು ನಮ್ಮ ಭುವನೇಶ್ವರ್ ಕುಮಾರ್ ಅವ್ರದ್ದು. ನಿನ್ನೆ ಒಂದು ಮ್ಯಾಚ್ ಆಗುತ್ತೆ ಜಾರ್ಖಂಡ್ ಹಾಗೂ ಉತ್ತರ ಪ್ರದೇಶ ಅಂದ್ಬಿಟ್ಟು. ಉತ್ತರ ಪ್ರದೇಶ ತಂಡದ ಪರವಾಗಿ ಹ್ಯಾಟ್ರಿಕ್ ಆಗಿ 3 ವಿಕೆಟ್ ತೆಗಿತಾರೆ ಜಾರ್ಖಂಡ್ ಮೇಲೆ ಇವರು. ನಮ್ಮ RCB ಫ್ಯಾನ್ಸ್ಗಳಂತೂ ಒಂಥರ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ ನಮ್ಮ ಭುವನೇಶ್ವರ್ ಕುಮಾರ್ ಅವರ ಬಾಲಿಂಗ್ ನೋಡಿ. ಸೀಸನಲ್ಲಿ ಸಖತ್ತಾಗಿ ಬಾಲಿಂಗ್ ಮಾಡಿದ್ದಾರೆ ಈ ಒಂದು ಟ್ರೋಫಿ. ನೀವು ಇಲ್ಲಿ ನೋಡ್ತಿರ್ಬೋದು, 4 ಓವರಲ್ಲಿ 1 ಮೇಡಿನ್ನು 6 ರನ್ನು 3 ವಿಕೆಟ್ ತೆಗೆದಿದ್ದಾರೆ. ರೀಸೆಂಟಾಗಿ ಆಡಿರೋ ಎಲ್ಲ ಒಂದು ಮ್ಯಾಚಲ್ಲೂ ಕೂಡ ನಮ್ಮ ಭುವನೇಶ್ವರ್ ಕುಮಾರ್ ಅವರು ಎಲ್ಲ ಒಂದು ಮ್ಯಾಚನ್ನು ಸಖತ್ತಾಗಿ ಆಡಿದ್ದಾರೆ. ನೋಡ್ಬೇಕು ಈ ಒಂದು IPL ಸೀಸನಲ್ಲಿ ಯಾವ ಥರ ಕನ್ವಿನ್ಸಿಂಗ್ ಕಾಣ್ತಾರೆ ನಮ್ಮ RCB ತಂಡದ ಪರವಾಗಿ. ಇನ್ನು ನೆಕ್ಸ್ಟ್ ಅಪ್ಡೇಟ್ ಅಂತ ಬಂದರೆ ಅದು ನಮ್ಮ ಅಭಿಷೇಕ್ ಶರ್ಮಾ ಅವ್ರದ್ದು. ಕೇವಲ 29 ಬಾಲಲ್ಲಿ 106 ರನ್ ಹೊಡೆದು ಒಂಥರ ರೆಕಾರ್ಡ್ ಮಾಡಿದ್ದಾರೆ ಅಂತ ಹೇಳ್ಬೋದು ಮೇಘಾಲಯ ತಂಡದ ಮೇಲೆ. ಸಖತ್ತಾಗಿ ಆಡಿದ್ದಾರೆ ಈ ಒಂದು ಸೀಸನು ಪಂಜಾಬ್ ತಂಡದ ಪರವಾಗಿ. ಕೇವಲ 28 ಬಾಲಲ್ಲೇ 100 ರನ್ ಹೊಡಿತಾರೆ ಮೇಘಾಲಯ ತಂಡದ ಮೇಲೆ. ಒಂಥರ ಸಖತ್ತಾಗಿರುತ್ತೆ ಇವ್ರು ಬ್ಯಾಟಿಂಗ್ ನೋಡೋಕ್ಕೆ, ಒಂಥರ ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಆಗಿ ಆಡ್ತಾ ಇರ್ತಾರೆ ಯಾವಾಗಲೂ ಕೂಡ. ಈ ಒಂದು ಸೆಂಚುರಿ ಬಂದ ಮೇಲಂತೂ ಇವರೊಂದು ಕಾನ್ಫಿಡೆನ್ಸ್ ಇನ್ನೂ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು.
ನೆಕ್ಸ್ಟ್ ಸೀಸನ್ ಏನು ಮಾಡ್ತಾರೋ ಗೊತ್ತಿಲ್ಲ IPLಲ್ಲಿ. ಲಾಸ್ಟ್ ಸೀಸನ್ ಅಂತೂ ಫುಲ್ ಡೆಸ್ಟ್ರಾಯ್ ಮಾಡಾಕ್ಬಿಟ್ಟಿದ್ರು ಇಡೀ ಬೌಲರ್ಸ್ಗೆನೆ. ಈ ಸೀಸನ್ ಏನು ಮಾಡ್ತಾರೋ ಕಾದ್ ನೋಡಬೇಕು. ಓಕೆ, ಇನ್ನು ನೆಕ್ಸ್ಟ್ ಅಪ್ಡೇಟ್ ಅಂತ ಬಂದರೆ ಅದು ನಮ್ಮ ಅಜಿಂಕ್ಯ ರಹಾನೆ ಅವ್ರದ್ದು. ಇವ್ರ ಬಗ್ಗೆ ಲಾಸ್ಟ್ ವಿಡಿಯೋದಲ್ಲಿ ಮಾತಾಡಿದೆ, KKR ತಂಡದ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡ್ಬೋದಾ ಅಂತ. ಅದೇನಾದರೂ ಕೇಳಿಸ್ಕೊಂಡ್ರೆ ಏನೋ ಗೊತ್ತಿಲ್ಲ, ಈ ಒಂದು ಸೀಸನಲ್ಲಂತೂ ಸಖತ್ತಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ ಮುಂಬೈ ತಂಡದ ಪರವಾಗಿ. ನೀವು ಇಲ್ಲಿ ನೋಡ್ತಿರ್ಬೋದು, ರೀಸೆಂಟಾಗಿ ಆಡಿರೋ ಒಂದು ಎಲ್ಲ ಒಂದು ಮ್ಯಾಚಲ್ಲೂ ಕೂಡ ಬೆಂಕಿಗೆ ಪರ್ಫಾರ್ಮ್ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ತಿರ್ಬೋದು, 31 ಬಾಲ್ಗೆ 52 ಆಗಿರ್ಬೋದು, 25 ಬಾಲ್ಗೆ 51 ಆಗಿರ್ಬೋದು, ಮತ್ತು ನಿನ್ನೆ 54 ಬಾಲ್ಗೆ 95 ರನ್ ಹೊಡಿತಾರೆ ಆಂಧ್ರ ಪ್ರದೇಶ್ ಮೇಲೆ. ಅದೊಂಥರ ಮ್ಯಾನ್ ಆಫ್ the match ಆಗುತ್ತೆ ಇವ್ರದ್ದು, ಅಜಿಂಕ್ಯ ರಹಾನೆ ಅವ್ರದ್ದು. ಅದನ್ನು ನೀವು ಇಲ್ಲಿ ನೋಡ್ತಿರ್ಬೋದು, ಆಂಧ್ರ ವರ್ಸಸ್ ಮುಂಬೈ ಮ್ಯಾಚು. ಆಂಧ್ರ ಪ್ರದೇಶ್ ಅವರು 20 ಓವರ್ಗೆ 229 ಹೊಡಿತಾರೆ. ಇದನ್ನು 19.3 ಬಾಲಲ್ಲೇ ಹೊಡೆದು ಬಿಸಾಕ್ಬಿಡ್ತಾರೆ ಮುಂಬೈ ತಂಡದವರು. ಈ ಒಂದು ಮ್ಯಾಚಲ್ಲಿ ಅಜಿಂಕ್ಯ ರಹಾನೆ ಅವ್ರಿಗೆ ಮ್ಯಾನ್ ಆಫ್ the match ಸಿಗುತ್ತೆ. 54 ಬಾಲಲ್ಲಿ 95 ರನ್ನು, 4 ಸಿಕ್ಸರ್ ಹಾಗೂ 9 ಬೌಂಡ್ರಿ ಹೊಡಿತಾರೆ. ಸಖತ್ ಒಳ್ಳೆ ಫಾರ್ಮಲ್ ಇದ್ದಾರೆ ಅಜಿಂಕ್ಯ ರಹಾನೆ ಅವರು. ಇದನ್ನೆಲ್ಲ ನೋಡಿದಾಗ ನನ್ನ ಪ್ರಕಾರ ಅಜಿಂಕ್ಯ ರಹಾನೆ ಅವರು ಕ್ಯಾಪ್ಟನ್ ಆದರೆ ಉತ್ತಮ KKR ತಂಡಕ್ಕೆ. ಸಖತ್ ಒಳ್ಳೆ ಬ್ಯಾಟಿಂಗ್ ಮಾಡಿದ್ದಾರೆ ಮುಂಬೈ ತಂಡದ ಪರವಾಗಿ ಸೈಯದ್ ಮುಷ್ತಾಫ್ ಅಲಿ ಟ್ರೋಫಿಯಲ್ಲಿ. ಮತ್ತೆ ಇದನ್ನೆಲ್ಲ ನೋಡಿದಾಗ ನಮ್ಮ KKR ತಂಡದ ಫ್ಯಾನ್ಸ್ಗಳಿಗಂತೂ ಅನ್ಸಿರುತ್ತೆ, ಅಜಿಂಕ್ಯ ರಹಾನೆ ಅವರೇ ಬೆಸ್ಟ್ ಆಪ್ಷನ್ ಅಂತ KKR ತಂಡದ ಕ್ಯಾಪ್ಟನ್ಗೆ. ನೋಡೋಣ, ಇವರೇ ಕ್ಯಾಪ್ಟನ್ ಆಗ್ತಾರೋ ಕ್ಯಾಪ್ಟನ್ ಆಗಲ್ವಾ, ಅಕಸ್ಮಾತ್ ಕ್ಯಾಪ್ಟನ್ ಆದ್ರೆ ಅದೇ ತರ ಫಾರ್ಮ್ ಕಂಟಿನ್ಯೂ ಆಗುತ್ತೆ IPL ಅಲ್ಲೂ ಕೂಡ ಅನ್ನೋದು ಕಾದ್ ನೋಡಬೇಕು. ಒಟ್ನಲ್ಲಿ ನಮ್ಮ IPL players ಅಂತೂ ಸಖತ್ತಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ ಈ ಒಂದು ಮುಷ್ತಾಫ್ ಅಲಿ ಟ್ರೋಫಿಲಿ. ಎಲ್ಲ ಒಂದು ಪ್ಲೇಯರ್ಸ್ ಕೂಡ ಬೆಂಕಿಯಾಗಿ ಕಾಣ್ತಾ ಇದ್ದಾರೆ. ಆದ್ರೆ IPL ಬೇರೆ, ಈ ಒಂದು ಟ್ರೋಫಿನೇ ಬೇರೆ. ಈ ಎಲ್ಲಾ ಮ್ಯಾಚ್ಗಳನ್ನ ಇವತ್ತಿನವರೆಗೂ ಕೂಡ ಶಾರ್ಟ್ ಬೌಂಡ್ರಿಲಿ ಆಡ್ಸಿರೋದು. ಶಾರ್ಟ್ ಬೌಂಡ್ರಿ ಅಂತ ಬಂದಾಗ ಎಲ್ಲ ಒಂದು ಪ್ಲೇಯರು ಕೂಡ ರನ್ಗಳನ್ನ ಬಾರಿಸ್ಬೋದು ಚೆನ್ನಾಗೇನೆ. ಆದ್ರೆ ಲಾಂಗ್ ಬೌಂಡ್ರಿ ಅಂತ ಬಂದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೇನೆ IPL ಅಂತ ಬಂದಾಗಲೂ ಕೂಡ ಡಿಫ್ರೆಂಟ್ ವೆನ್ಯೂದಲ್ಲಿ ಆಡ್ತಾರೆ, ಡಿಫ್ರೆಂಟ್ ಸ್ಟೇಡಿಯಮಲ್ಲಿ ಆಡಿಸ್ತಾರೆ. ಅದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಈ ಥರ ಆಡೋದಕ್ಕೆ. ಕಾದ್ ನೋಡ್ಬೇಕು ಈ ಒಂದು IPL season ಯಾವ ಥರ ಮೂಡಿ ಬರುತ್ತೆ ಅಂತ. ಅಥವಾ ಲಾಸ್ಟ್ ಸೀಸನ್ ಆಡ್ದಂಗೆ ಈ ವರ್ಷನೂ ಕೂಡ ಅದೇ ಥರ ಆಡ್ತಾರಾ, 200 250 ಸ್ಕೋರ್ ಬರುತ್ತಾ, 300 ಬರುತ್ತಾ ಅನ್ನೋದು ಕಾದ್ ನೋಡಬೇಕು. ಒಟ್ಟಿನಲ್ಲಿ ಈ ಸೀಸನ್ನಿನ SYED MUSHTAQ ALI TROPHY ಮಾತ್ರ ಚೆನ್ನಾಗೇ ಮೂಡಿ ಬಂದಿದೆ. ಯಾಕಂದರೆ ನಮ್ಮ ಇಂಡಿಯನ್ ಬಿಗ್ ಸ್ಟಾರ್ಸ್ ಎಲ್ಲ ಅವರೊಂದು ಟೀಮಲ್ಲಿ ಆಡಿದ್ದಾರೆ ಚೆನ್ನಾಗೇನೆ ಈ ಒಂದು ಸೀಸನಲ್ಲಿ. ನಾನು ಕೂಡ ಈ ಒಂದು ಟ್ರೋಫಿಯ ತುಂಬ ಮ್ಯಾಚಸ್ಗಳನ್ನ ನೋಡಿದ್ದೀನಿ ಯೂಟ್ಯೂಬಲ್ಲಿ. ನೀವೇನಾದರೂ ನೋಡಿಲ್ಲ ಅಂದರೆ ಯೂಟ್ಯೂಬಲ್ಲಿ ನೋಡ್ಬೋದು, ಸರ್ಚ್ ಮಾಡಿದ್ರೆ ಸಿಗುತ್ತೆ ನಿಮಗೆ SYED MUSHTAQ ALI TROPHY 2024 ಅಂತ. ಈ ಒಂದು ಟ್ರೋಫಿಯ ಪ್ಲೇಯರ್ ಪರ್ಫಾರ್ಮೆನ್ಸ್ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಇಷ್ಟು ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.